ನಮಸ್ಕಾರ, ನ್ಯೂಸ್ ಎಟ್ ಟ್ವೆಲ್ಗೆ ಸ್ವಾಗತ. ನಾನು ನವಿತಾ ಜೈನ್. sadananda gowdaಗೆ ಕೋಕೊಟ್ಟ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ ಯಡಿಯೂರಪ್ಪ ಅವರ ನಿವಾಸದಲ್ಲಿ ಆಪ್ತ ಶಾಸಕರು ಸಭೆಯನ್ನ ಮಾಡ್ತಾ ಇದ್ದಾರೆ. DV Sadananda Gowda ಅವರಿಗೆ ಸಂಪುಟದಿಂದ ಕೋಕೊಟ್ಟ ಬೆನ್ನಲ್ಲೇ ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಸ್ ಗಳು ನಡೀತಾ ಇದೆ. ಹತ್ತು ಆಪ್ತ ಶಾಸಕರ ಜೊತೆ ಸಿಎಂ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ರೇಣುಕಾಚಾರ್ಯ, ಅರುಣ್ ಪೂಜಾರ್, ಮಾಡಾಳು ವಿರೂಪಾಕ್ಷಪ್ಪ, ಎಂಪಿ ಕುಮಾರಸ್ವಾಮಿ, ದೊಡ್ಡನಗೌಡ ಪಾಟೀಲ್, ಸಂಜಯ್ ಪಾಟೀಲ್ ಹೀಗೆ ಸಿಎಂ ಈಗ ಸಭೆಯನ್ನ ಮಾಡ್ತಾ ಇದ್ದು, ಯಡಿಯೂರಪ್ಪ ಅವರನ್ನ ಬದಲಿಸದಂತೆ ಒತ್ತಡವನ್ನ ಈಗ ಹೇರಲಾಗ್ತಾ ಇದೆ. ಆಪ್ತ ಶಾಸಕರಿಂದ ಸಿಎಂ ಪರ ಬ್ಯಾಟಿಂಗ್ ಬೀಸೋದಕ್ಕೆ ಈ ರೀತಿಯಾದಂತಹ ಪ್ರಯತ್ನಗಳನ್ನ ಈಗ ಮಾಡ್ಲಾಗ್ತಾ ಇದೆ. ದೆಹಲಿ ವರಿಷ್ಠರ ಭೇಟಿಗೆ ಆಪ್ತ ಶಾಸಕರು ನಿರ್ಧಾರವನ್ನ ಮಾಡಿದ್ದಾರೆ. ನಿನ್ನೆ ಡಿಸಿಎಂ ಅಂದ್ರೆ ನಿನ್ನೆ ಸಾಕಷ್ಟು ಬೆಳವಣಿಗೆಗಳು ನಡೆದಿತ್ತು. ಅದರ ಜೊತೆಗೆ ಸಂಪುಟ ವಿಸ್ತರಣೆ ಆಗಿತ್ತು ಕೇಂದ್ರದಲ್ಲಿ. DV Sadananda Gowda ಅವರಿಗೆ ಸಂಪುಟದಿಂದ ಕೋಕ್ ಕೊಡ್ಲಾಗಿತ್ತು. ಇದರ ಬೆನ್ನಲ್ಲೇ ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಅವರಿಗೆ ಮಹತ್ವದ ಸ್ಥಾನವನ್ನ ನೀಡಲಾಗುತ್ತೆ ಅನ್ನುವಂತಹ ಕೇಂದ್ರದಿಂದನೇ ಒಂದು ರೀತಿಯಾದಂತಹ ಭರವಸೆ ಕೊಟ್ಟ ಬೆನ್ನಲ್ಲೇ ಈಗ ಇಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ.
ನಾವು ಮುಖ್ಯಮಂತ್ರಿಗಳಿಗೆ ಬಳಿ ಹೋಗಿದ್ದು ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳಿಗೆ, ಉದಾಹರಣೆ ಚಂದ್ರಣ್ಣಂದಿತ್ತು, ನಾವೆಲ್ಲರೂ ಹೋಗಿ ಡೆವಲಪ್ಮೆಂಟ್ಗೆ ಅನುದಾನ ಕೇಳಿದ್ವಿ. ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ನಾವು ಭೇಟಿ ಮಾಡ್ತೀವಿ. ನಮ್ಮ ಶಾಸಕಾಂಗ ಸಭೆ ನಾಯಕರು, ನಮ್ಮೆಲ್ಲರ ನಾಯಕರು, ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರು ರಾಜ್ಯದ ಮುಖ್ಯಮಂತ್ರಿಗಳು. ಹಾಗಾಗಿ ಬೆಂಗಳೂರಿಗೆ ಬಂದ ಭೇಟಿ ಮಾಡೋದು ನಮ್ಮ ಕರ್ತವ್ಯ, ಭೇಟಿ ಮಾಡ್ತೀವಿ. ಕೆಲವು ಶಾಸಕರು ವಿನಾಕಾರಣ ಗೊಂದಲವಾದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಈ ಗೊಂದಲಗಳಿಗೆ ಕಡಿವಾಣ ಹಾಕು, ಅದರಿಂದ ಎಲ್ಲ ಶಾಸಕರು ಸೇರಿ ಚರ್ಚೆ ಮಾಡ್ತೀವಿ. ರಾಜ್ಯಾಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ ಹೇಳಿದ್ದಾರೆ, ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ, ಯಡಿಯೂರಪ್ಪನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಿದ ಮೇಲೆ ವಿನಾಕಾರಣ ಉದ್ದಟದಿಂದ ಕಿಡಿಗೇಡಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಾವು ಶಾಸಕರು ಸಹಿಸಲ್ಲ. ಶಾಸ ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಿದ್ದು ನಮ್ಮ ಕೇಂದ್ರ ವರಿಷ್ಠರು. ಏನು ಕರ್ನಾಟಕದಲ್ಲಿ ಜನಾದೇಶ ಜನಾದೇಶ ಆಧಾರದ ಮೇರೆಗೆ ಯಡಿಯೂರಪ್ಪನವ್ರ ನಾಯಕತ್ವದಲ್ಲಿ ಚುನಾವಣೆ ಆಯಿತು, ಅವರು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಮತ್ತು ನಾವೆಲ್ಲ ಶಾಸಕರು ಶಾಸಕಾಂಗ ಸಭೆಯಲ್ಲಿ ಒಂದು ಲೈನ್ ನಿರ್ಣಯ ಮಾಡಿ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಅಂತ ಹೇಳಿದ ಮೇಲೆ ಈಗಾಗಲೇ ಮುಖ್ಯಮಂತ್ರಿಯಾಗಿ ಎರಡು ವರ್ಷ ಉತ್ತಮವಾದ ಆಡಳಿತವನ್ನು ಕೊಡಿದ್ರೆ ವಿನಾಕಾರಣ ಟೀಕೆ ಕೊಡ್ತಿಲ್ಲ. ಚುನಾವಣೆಗೆ ನೀನು ಗೆದ್ದಬಾರಪ್ಪ, ಮೊದಲು ರಾಜೀನಾಮೆ ಕೊಡು. ಯಡಿಯೂರಪ್ಪನವ್ರ ನಾಯಕತ್ವದಲ್ಲಿ ಗೆದ್ದಿದ್ಯಾ, ಯಡಿಯೂರಪ್ಪನವ್ರ ನಾಯಕತ್ವ ಸರಿಯಿಲ್ಲ ಅಂತ ಹೇಳಿದ ಮೇಲೆ ನೀನು ರಾಜೀನಾಮೆ ಕೊಡ್ಬೇಕಲ್ಲ. ರಾಜೀನಾಮೆ ಕೊಟ್ಟು ಚುನಾವಣಾ ಸ್ಪರ್ಧೆ ಮಾಡಿ ಆಮೇಲೆ ಮಾತಾಡೋದು ಸವಾಲಾಗ್ತೀವಿ. ಇವತ್ತಿನ ಇನ್ನು ಮುಂದೆ ಮಾತಾಡೋ ಸಹಿಸಲ್ಲ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಈಗ ಬಹುತೇಕ ಶಾಸಕರು ಯಡಿಯೂರಪ್ಪನವ್ರು ಇಲ್ದಲ್ಲೇ ನಾವು ಗೆಲ್ಲಕ್ಕೆ ಆಗಲ್ಲ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಯಡಿಯೂರಪ್ಪ ಬರಲೇಬೇಕು. ನೀವು ಲೀಡ್ರು ಬಂದು ಗೆಲ್ಸಿ, ನೀವು ಲೀಡ್ರು ಬಂದು ಗೆಲ್ಸಿ, ಎಲ್ಲ ಗೆದ್ದ ಮೇಲೆ ಯಡಿಯೂರಪ್ಪನವರಲ್ಲ ನಾವು ಲೀಡ್ರು ಅನ್ನೋ ಒಂದು ವಾತಾವರಣ ಇದೆ ಇವತ್ತು. ಅಂಥವ್ರು ಯಡಿಯೂರಪ್ಪ ವಿರೋಧ ಮಾಡೋರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪುನಃ ಚುನಾವಣೆ ಗೆದ್ದು ಬರಲಿ. ಯಾರೋ ಒಂದಿಬ್ರು ಹೇಳಿದ್ದಕ್ಕೆ ತಾಕತ್ತಿದ್ರೆ ಅದು ಅದು ಮಾಡಲಿ. ಸುಮ್ಮನೆ ಯಾಕೆ ಪಕ್ಷಕ್ಕೆ ಪಕ್ಷನ ವೀಕ್ ಮಾಡೋದು, ಮುಖ್ಯಮಂತ್ರಿನ ವೀಕ್ ಮಾಡೋದು, ಇದೆಲ್ಲ ಒಳ್ಳೇದಲ್ಲ. ಮತ್ತು ನಾನು ಕೇಂದ್ರ ನಾಯಕರಿಗೂ ಮನವಿ ಮಾಡ್ತೀನಿ, ದಯವಿಟ್ಟು ಈ ಥರದೆಲ್ಲ ನಿಲ್ಲಿಸಬೇಕು, ದಯಮಾಡಿ ತಾವು ಎಂಟ್ರಾಗಿ ಅಂತೇಳಿ ನಾನು ನಮ್ಮ ಹೈಕಮಾಂಡ್ಗೆ ಹೇಳ್ತಿದ್ದೀವಿ. ದಯವಿಟ್ಟು ಮನವಿ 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 ಮಾಡ್ತೀವಿ. ಮುಖ್ಯಮಂತ್ರಿಗಳು ಎರಡು ಬಾರಿ ವಿಭಾಗವಾರು ಶಾಸಕ ಮೀಟಿಂಗ್ ಕರೆದು ಎಲ್ಲ ಸಭೆನೂ ಮಾಡಿದ್ದಾರೆ ಸರ್. ಒಂದಿಬ್ಬರಿಗೆ ಯಾಕೆ ಕರಿಬೇಕು, ಒಂದಿಬ್ಬರಿಗೆ ಯಾಕೆ ಕರಿಬೇಕು, ಒಂದಿಬ್ಬರು ಮೂವರಿಗೆ ಯಾಕೆ ಕರಿಬೇಕು? ಹಂಗಿಲ್ಲ, ನಮ್ಮ ಸಮಸ್ಯೆ ಬಗೆಹರಿಸಿದ್ದಾರೆ. ಇಲ್ಲ, ಮುಖ್ಯಮಂತ್ರಿ ಮುಕ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಮುಕ್ತಾ ಇದ್ದಾರೆ, ಯಾರು ಬೇಕಾದ್ರೆ ಚರ್ಚೆ ಮಾಡ್ಬೋದು. ತುಂಬಾ ಬಾರಿ ಎಚ್ಚರಿಕೆ ಕೊಟ್ಟಿದ್ದಾರೆ, ಅವ್ರಿಗೆ ಕೊಟ್ಟಿದ್ದಾರೆ, ತುಂಬಾ ಎಚ್ಚರಿಕೆ ಕೊಟ್ಟಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ, ಹೈಕಮಾಂಡ್ ಎಚ್ಚರಿಕೆ ಕೊಟ್ಟಿದೆ. ಮತ್ತೊಮ್ಮೆ ನಾವು ಹೈಕಮಾಂಡ್ ಮನವಿ ಮಾಡ್ತೀವಿ ಅಷ್ಟೇ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಸೊ ಯಾವ ರೀತಿಯಾಗಿ ಈಗ ಆಪ್ತರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿಯ ನಿರ್ಧಾರವನ್ನ ಕೈಗೊಂಡಿದ್ದಾರೆ?
ನವಿತಾ ಜೈನ್, ಪ್ರಮುಖವಾಗಿ ಇದೀಗ ಎಲ್ಲ ಒಂದ್ ಕಡೆ ಪಕ್ಷದಲ್ಲಿ ಯಾವುದು ಸರಿ ಇಲ್ಲ ಅನ್ನೋದು ಈಗ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಈಗ ಮಂಡ್ಯ ಸುದ್ದಿ ಇದೀಗ ಮತ್ತೆ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಿರುವಂಥದ್ದು. ಪ್ರಮುಖವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಎಲ್ಲ ಒಂದ್ ಕಡೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಈಗಲೇ ಸಿದ್ಧತೆ ಆಗ್ತಿರತಕ್ಕಂಥದ್ದು, ಮೈತ್ರಿ ಸರ್ಕಾರದಲ್ಲಿ ಒಂದ್ ಕಡೆ ವಿಫಲ ಆಗಿರುವಂಥದ್ದು ಮತ್ತು ಮಂಡ್ಯದ ಜೆ ಡಿ ಎಸ್ ಜನಪ್ರತಿನಿಧಿಗಳಿಗೆ ಎಲ್ಲ ಒಂದ್ ಕಡೆ ಆಂಟಿ ಇನ್ಕಮೆನ್ಸ್ ಇರುವ ಕಾರಣಕ್ಕಾಗಿ ಈಗ ಕುಮಾರಸ್ವಾಮಿ ಅವರು ಅಖಾಡಕ್ಕೆ ಇಳಿದಿರುವಂಥದ್ದು. ಮಂಡ್ಯ ಜಿಲ್ಲೆಯಲ್ಲಿ ಏಳು ಕ್ಷೇತ್ರಗಳಲ್ಲೂ ಮತ್ತೆ ಗೆಲ್ಲಬೇಕನ್ನೋದು ಕುಮಾರಸ್ವಾಮಿ ಪಣ. ಆದರೆ ಅದಕ್ಕೆ ಪ್ರಮುಖವಾಗಿ ಹಿನ್ನಡೆ ಆಗ್ತಿರುವಂಥದ್ದು ಸಂಸದೆ ಸುಮಲತಾ ಮತ್ತು ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ನಾಯಕರುಗಳು. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ಇದೀಗ ಮಂಡ್ಯ ವೇದಿಕೆಯನ್ನು ಮತ್ತೆ ಸಿದ್ಧಪಡಿಸ್ತಿರುವಂಥದ್ದು. ಇದರ ಭಾಗವಾಗಿ ಸುಮಲತಾ ವರ್ಸಸ್ ಎಚ್ ಡಿ ಕೆ ಆಗಿದೆ. ಅಲ್ಲದೆ ಪ್ರಮುಖವಾಗಿ.
ಜೋರಾಗ್ತಾ ಇದೆ ಸುಮಲತಾ ವರ್ಸಸ್ ದಳಪತಿಗಳ.